ಚರಿತ್ರೆ ಪೂರ್ವ ಪ್ರಿಹಿಸ್ಟಾರಿಕ್ ಭಾರತದ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತ ಮತ್ತು ಸಮಗ್ರ ಮಾಹಿತಿಯನ್ನು ನೀಡುತ್ತೇನೆ. ಚರಿತ್ರೆ ಪೂರ್ವದ ಅವಧಿ ಎಂದರೆ ಲಿಖಿತ ದಾಖಲೆಗಳು ಲಭ್ಯವಿಲ್ಲದ ಕಾಲ. ಭಾರತದಲ್ಲಿ ಇದನ್ನು ಮುಖ್ಯವಾಗಿ ಪುರಾತತ್ವಶಾಸ್ತ್ರದ ಆಧಾರದ ಮೇಲೆ ಅಧ್ಯಯನ ಮಾಡಲಾಗುತ್ತದೆ. ಚರಿತ್ರೆ ಪೂರ್ವ ಭಾರತದ ಪ್ರಮುಖ ಅವಧಿಗಳು. ಚರಿತ್ರೆ ಪೂರ್ವ ಭಾರತವನ್ನು ಮುಖ್ಯವಾಗಿ ಮೂರು ವಿಶಾಲ ವಿಭಾಗಗಳಲ್ಲಿ ವಿಂಗಡಿಸಲಾಗಿದೆ. ಇದನ್ನು ಮಾನವರು ಬಳಸಿದ ಉಪಕರಣಗಳು ಮತ್ತು ಜೀವನಶೈಲಿಯ ಆಧಾರದ ಮೇಲೆ ವರ್ಗೀಕರಿಸಲಾಗಿದೆ. ಶಿಲಾಯುಗ, ಸ್ಟೋನ್ ಏಜ್. ಈ ಯುಗವನ್ನು ಮಾನವರು ಬಳಸಿದ ಕಲ್ಲಿನ ಉಪಕರಣಗಳ ಸ್ವರೂಪದ ಆಧಾರದ ಮೇಲೆ ಮತ್ತಷ್ಟು ವಿಂಗಡಿಸಲಾಗಿದೆ. ಉಪ ಅವಧಿ, ಕಾಲಮಾನ, ಸುಮಾರು, ಪ್ರಮುಖ ಲಕ್ಷಣಗಳು ಮತ್ತು ಜೀವನಶೈಲಿ. ಪ್ರಾಚೀನ ಶಿಲಾಯುಗ, ಪ್ಯಾಲಿಯಲಿಥಿಕ್, 5 ಲಕ್ಷ ಬಿಸಿ, 10,000 ಬಿಸಿ, ಬೇಟೆ ಮತ್ತು ಸಂಗ್ರಹಣೆ. ಒರಟಾದ ಕಲ್ಲಿನ ಉಪಕರಣಗಳ ಬಳಕೆ. ಗುಹೆಗಳಲ್ಲಿ ವಾಸ. ಬೆಂಕಿಯ ಅರಿವಿತ್ತು. ಮಧ್ಯಶಿಲಾಯುಗ, ಮೆಸೊಲಿಥಿಕ್, 10,000 ಬಿಸಿ, 6000 ಬಿಸಿ, ಸೂಕ್ಷ್ಮ ಕಲ್ಲಿನ ಉಪಕರಣಗಳ ಮೈಕ್ರೊಲಿತ್ಸ್ ಬಳಕೆ. ಸಣ್ಣ ಪ್ರಾಣಿಗಳನ್ನು ಬೇಟೆಯಾಡುವುದು. ಪ್ರಾಣಿಗಳನ್ನು ಸಾಕಲು ಆರಂಭ. ನವಶಿಲಾಯುಗ, ನಿಯಲಿಥಿಕ್, 6000 ಬಿಸಿ, 4000 ಬಿಸಿ, ಕೃಷಿಯ ಪ್ರಾರಂಭ, ಆಹಾರ ಉತ್ಪಾದಕರು. ನಯಗೊಳಿಸಿದ ಕಲ್ಲಿನ ಉಪಕರಣಗಳ ಬಳಕೆ. ಶಾಶ್ವತ ವಾಸಸ್ಥಾನಗಳ, ಹಳ್ಳಿಗಳ ಸ್ಥಾಪನೆ. ಪ್ರಮುಖ ಸ್ಥಳಗಳು: ನವಶಿಲಾಯುಗ, ಮೆಹೆರ್ಗಢ, ಪಾಕಿಸ್ತಾನ, ಕೃಷಿಯ ಮೊದಲ ಪುರಾವೆ, ಬುರ್ಜ್ಹೋಮ್, ಕಾಶ್ಮೀರ, ಚಿರಾಂದ್, ಬಿಹಾರ. 2. ತಾಮ್ರ ಶಿಲಾಯುಗ, ಚಾಲ್ಕಲಿಥಿಕ್ ಏಜ್. ಕಾಲಮಾನ ಸುಮಾರು 4000 ಬಿಸಿ, 1500 ಬಿಸಿ. ಲಕ್ಷಣಗಳು: ಈ ಅವಧಿಯಲ್ಲಿ ಮಾನವರು ಮೊದಲ ಬಾರಿಗೆ ತಾಮ್ರವನ್ನು, ಕಾಪರ್, ಬಳಸಲು ಪ್ರಾರಂಭಿಸಿದರು. ಇದು ಕಲ್ಲಿನ ಉಪಕರಣಗಳ ಬಳಕೆಯೊಂದಿಗೆ ಮುಂದುವರೆಯಿತು. ಜೀವನ ಶೈಲಿ: ಹಳ್ಳಿಗಳಲ್ಲಿ ವಾಸ. ಚಕ್ರದಿಂದ ಮಾಡಿದ ಮಡಕೆಗಳ ಬಳಕೆ, ಸಾಮಾನ್ಯವಾಗಿ ಕಪ್ಪು ಮತ್ತು ಕೆಂಪು ಮಡಕೆಗಳು, ಬ್ಲ್ಯಾಕ್ ಅಂಡ್ ರೆಡ್ ಪಾಟರಿ, ಪ್ರಸಿದ್ಧವಾಗಿವೆ. ಪ್ರಮುಖ ಸ್ಥಳಗಳು: ಜೋರ್ರೆ ಸಂಸ್ಕೃತಿ, ಮಹಾರಾಷ್ಟ್ರ, ಅಹಾರ್ ಮತ್ತು ಬನಸ್ ಸಂಸ್ಕೃತಿ, ರಾಜಸ್ಥಾನ. 3. ಕಂಚಿನ ಯುಗ, ಬ್ರಾನ್ಸ್ ಏಜ್, ಸಿಂಧೂ ಕಣಿವೆ ನಾಗರಿಕತೆ. ಕಾಲಮಾನ ಸುಮಾರು 3300 ಬಿಸಿ, 1300 ಬಿಸಿ. ಪಕ್ವವಾದ ಅವಧಿ 2600 ಬಿಸಿ, 1900 ಬಿಸಿ. ಲಕ್ಷಣಗಳು: ಇದು ಭಾರತದ ಚರಿತ್ರೆ ಪೂರ್ವದ ಅತ್ಯಂತ ಪ್ರಮುಖ ಬೆಳವಣಿಗೆ. ಮಾನವರು ತಾಮ್ರ ಮತ್ತು ತವರ ಮಿಶ್ರಣ ಮಾಡಿ ಕಂಚನ್ನು, ಬ್ರಾನ್ಸ್, ಕಂಡುಹಿಡಿದರು ಮತ್ತು ಬಳಸಿದರು. ನಗರ ಜೀವನ: ಇದು ಭಾರತದ ಮೊದಲ ನಗರೀಕರಣ, ಫಸ್ಟ್ ಅರ್ಬನೈಸೇಷನ್ ಎಂದೇ ಪ್ರಸಿದ್ಧ. ಹರಪ್ಪ ಮತ್ತು ಮೊಹೆಂಜೊದಾರೋ ನಗರಗಳು ಯೋಜಿತ ನಗರಗಳಾಗಿದ್ದು, ಇಟ್ಟಿಗೆಯ ಮನೆಗಳು, ಉತ್ತಮ ಒಳಚರಂಡಿ ವ್ಯವಸ್ಥೆ ಮತ್ತು ಕೋಟೆಗಳನ್ನು ಹೊಂದಿದ್ದವು. ವ್ಯಾಪಾರ: ಮೆಸಪಟೇಮಿಯಾದಂತಹ ದೂರದ ಪ್ರದೇಶಗಳೊಂದಿಗೆ ವ್ಯಾಪಾರ ನಡೆಸುತ್ತಿದ್ದರು. ಲಿಪಿ: ಚಿತ್ರಲಿಪಿ, ಪಿಕ್ಟೋಗ್ರಾಫಿಕ್ ಸ್ಕ್ರಿಪ್ಟ್ ಬಳಸುತ್ತಿದ್ದರು, ಆದರೆ ಇಂದಿಗೂ ಅದನ್ನು ಓದಲು ಸಾಧ್ಯವಾಗಿಲ್ಲ.
ಪ್ರಮುಖ ಸ್ಥಳಗಳು: ಹರಪ್ಪ, ಪಾಕಿಸ್ತಾನ, ಮೊಹೆಂಜೊದಾರೋ, ಪಾಕಿಸ್ತಾನ, ಲೋಥಾಲ್, ಗುಜರಾತ್, ಕಾಲಿಬಂಗನ್, ರಾಜಸ್ಥಾನ, ಧೋಲಾವೀರ, ಗುಜರಾತ್. ಪ್ರಮುಖ ಅಂಶಗಳು: ಚರಿತ್ರೆ ಪೂರ್ವ ಭಾರತದ ಮೂಲ. ಈ ಯುಗದ ಮಾಹಿತಿಯು ಉತ್ಖನನದಿಂದ ದೊರೆತ ಕಲ್ಲಿನ ಉಪಕರಣಗಳು, ಮಡಕೆಗಳು, ಸಮಾಧಿಗಳು ಮತ್ತು ಗುಹೆ ಚಿತ್ರಕಲೆಗಳ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾಗಿದೆ. ಭೀಮ್ಬೇಟ್ಕಾ, ಮಧ್ಯಪ್ರದೇಶ. ಇದು ಪ್ರಾಚೀನ ಶಿಲಾಯುಗ ಮತ್ತು ಮಧ್ಯ ಶಿಲಾಯುಗಗಳ ಪ್ರಸಿದ್ಧ ಗುಹೆಗಳಾಗಿದ್ದು, ಪ್ರಾಚೀನ ಮಾನವರ ಕಲ್ಲಿನ ಚಿತ್ರಕಲೆಗಳನ್ನು ಇಲ್ಲಿ ಕಾಣಬಹುದು. ಕಬ್ಬಿಣದ ಯುಗ. ಕಂಚಿನ ಯುಗದ ನಂತರ ಸುಮಾರು ಕ್ರಿ. ಪೂ. 1000ರಲ್ಲಿ ಕಬ್ಬಿಣದ ಯುಗವು ಪ್ರಾರಂಭವಾಗುತ್ತದೆ. ಇದನ್ನು ಸಾಮಾನ್ಯವಾಗಿ ಇತಿಹಾಸದ ಆರಂಭಿಕ ಭಾಗ, ಅರ್ಲಿ ಹಿಸ್ಟಾರಿಕ್ ಪೀರಿಯಡ್ ಎಂದು ಪರಿಗಣಿಸಲಾಗುತ್ತದೆ. ಇದು ಚರಿತ್ರೆ ಪೂರ್ವ ಭಾರತದ ಪ್ರಮುಖ ಹಂತಗಳು ಮತ್ತು ಅವುಗಳ
Friends, like this video, subscribe my channel. Please, this type video in information, Nava Naveena information YouTube channel. Please subscribe my channel, support me please.